ಸ್ವಂತ ಊರು ಬಂದ್ಬಿಟ್ಟು ಹಿರೇರೂಗಿ ಅಂತೇಳಿ ಒಂದು ಚಿಕ್ಕ ಹಳ್ಳಿ ಅದು, ಇಂಡಿ ತಾಲೂಕು, ಬಿಜಾಪುರ. ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಅರವತ್ತೈದು ಲಕ್ಷ ಲಾಸ್ ಆಯಿತು. ತೋಟ ಅಂತೇಳಿ ಟೆರೆಸ್ ಗಾರ್ಡನ್ ಅಂತೇಳಿ ಮಾಡ್ಕೊಂಡೆ, ಅದರಲ್ಲಿ ಒಂದು ಇಪ್ಪತ್ತು ಲಕ್ಷ ಲಾಸ್ ಆಯಿತು. ಲಕ್ಸುರಿ ಕಾರ್ ಇರೋರು ನೋಡ್ತಾರೆ, ಯಾಕೆ ಅಂತಂದ್ರೆ ಒಂದು ಯೂಟ್ಯೂಬಲ್ಲಿನೂ ವರ್ಕ್ ಮಾಡ್ಕೊಂಡು ಈ ಥರ ತಗೋಬೋದಲ್ಲ ಅಂತಂದ್ಬಿಟ್ಟು ಅವ್ರಿಗೊಂಥರ ಆಶ್ಚರ್ಯ ಹೇಳ್ಬೇಕಂತಂದ್ರೆ. ಸೊ ಹಾಗಾಗಿ ನನ್ನ ಗಾಡಿ ಎಲ್ಲೇ ಹೋಗ್ತಿದ್ರು ನೋಟೆಡ್ ಆಗುತ್ತೆ. ಇವತ್ತು
ಇದು ಗೂಗಲ್ ಎಲ್ಲ ಇಲ್ಲೇ ಇದೆಯಲ್ಲ ನಿಮ್ಮ ಕಾರ್ ಮೇಲೇನೆ?
ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಗೂಗಲ್ ಆ್ಯಡ್ಸೆನ್ಸು. ಸೊ ನಾವು ಗೂಗಲ್ ಆ್ಯಡ್ಸೆನ್ಸನ್ನೇ ನಮಗಿಂದ ದುಡ್ಡು ಬರೋದು. ಟೋಟಲ್ ಆವ್ರೇಜ್ ಇನ್ಕಮಲ್ಲಿ ಒಂದು ಫೈವ್ ಪರ್ಸೆಂಟ್ ಅಂದ್ಕೊಳ್ಳಿ ನಾನು. ಸೊ ಗಾಡಿ ತಗೊಂಡಿರೋ ದುಡ್ಡು ಅಷ್ಟು.
ಅಷ್ಟೇ.
ಸೊ ನೈಂಟಿ ಫೈವ್ ಪರ್ಸೆಂಟೇಜ್ ನಾನು ಇಟ್ಕೊಂಡಿರೋದು. ಬಟ್ ವಿಸಿಟಿಂಗ್ ಬರ್ತಿರ್ತಾರೆ, ಏನೋ ಒಂದು ಇವಾಗ ಅವ್ರ ಚಾನಲ್ ಇಶ್ಯೂ ಆಗಿದೆ ಅಂತ ತಿಳ್ಕೊಳ್ಳೋಣ. ಅವ್ರು ಏನು ಅನ್ಕೊಂಡಿರ್ತಾರೆ, ನಾವು ಯೂಟ್ಯೂಬ್ ಕಂಪ್ನಿ ಅನ್ಕೊಂಡ್ಬಿಟ್ಟು ಈ ಥರ ಜಾಸ್ತಿ ಜನ ಆ್ಯಕ್ಚುಲಿ ನಾವು ಇವಾಗ ಮನೆಯಲ್ಲೇ ಇರಲ್ಲ, ಒಂದೊಂದು ಟೈಮ್ ಹೆಣ್ಮಕ್ಳು ಇರ್ತಾರೆ, ಅವಾಗ ಸಡನ್ನಾಗಿ ಯಾರೋ ಬಂದು ಈ ಥರ ಕೇಳ್ತಿರ್ತಾರೆ. ಆಮೇಲೆ ಇದನ್ನ ನೋಡಕ್ಕಂತೇಳಿ ಮಕ್ಕಳು ತುಂಬ ಜನ ಬರ್ತಿರ್ತಾರೆ, ಪೇರೆಂಟ್ಸ್ ಕರ್ಕೊಂಡ್ ಬರ್ತಿರ್ತಾರೆ. ಹಾಗಾಗಿ ಕ್ಯಾಮ್ರಾ ಇರಲಿಲ್ಲ, ಲ್ಯಾಪ್ಟಾಪ್ ಇರಲಿಲ್ಲ. ನಾವು ಯಾರ್ದೋ ಪಿ ಜಿಯಲ್ಲಿದ್ದು ಹುಡುಗರದ್ದು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಯಾವಾಗ ಮಲ್ಕೊಳ್ತಾರೆ ಅವಾಗ ಅವ್ರ ಮೊಬೈಲ್ನ ತೊಗೊಂಡ್ಬಿಟ್ಟು ನಾನು ವೀಡಿಯೋ ಮಾಡ್ತಿದ್ದೆ.
Okay, first time B M W ಅಲ್ಲಿ ಕೂತಾಗ ಹೇಗಿತ್ತು ಫೀಲ್? ನಿಮ್ಮ ಕನಸು
ಅದು ಅದು ಬಾಯಿಂದ ಹೇಳೋಕ್ಕಾಗಲ್ಲ ಅಷ್ಟೊಂದು. ಸ್ಟಿಕರಿಂಗ್ ಮಾಡೋ ಹುಡುಗನೇ ಅಂದಿದ್ದಾನೆ ಬಿ ಎಮ್ ಡಬ್ಲ್ಯೂದೆಲ್ಲ ಮಾನ ಮರ್ಯಾದೆ ಕಳಿತಿದ್ದೀರಾ ಅಂತಂದು. ಇದು ಇವಾಗ್ಲೂ ಅಷ್ಟೇ, ಈ ಕಾರ್ ತಗೊಂಡಿರೋದು, ನಮ್ಮ ಮನೆ ರೆಂಟ್ದು, ಅದು ಎಲ್ಲನೂ ಹಾಕಿ ಹೇಳ್ಬೇಕಂತಂದ್ರೆ ಒಂದು ಟೋಟಲ್ ಆಗಿ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ನಾನು ಯೂಸ್ ಮಾಡ್ತಿರ್ಬೋದು ಅಷ್ಟೇ.
ಅಷ್ಟೇ ಇನ್ಕಮಲ್ಲಿ, ಇನ್ನು ಏಯ್ಟಿ ಪರ್ಸೆಂಟ್ ಸೇವಿಂಗ್ಸ್ ಆಗಿ ಬೇರೆ
ಸೊ ಹಾಂ, ಏಯ್ಟಿ ಪರ್ಸೆಂಟ್ savings ಇರೋದು. ಹೌದು ಹೌದು. ಗ್ರೋ ಆಗ್ತೀನಿ ಅಂತೇಳಿ ನಮ್ಮ ಮನೇಲಿ ಯಾರಿಗೂ ಕಾನ್ಫಿಡೆನ್ಸ್ ಇರಲಿಲ್ಲ. ಯಾಕಂದರೆ ನನ್ನ ಬ್ಯಾಕ್ಗ್ರೌಂಡು ತುಂಬ ಚಿಕ್ಕ ಹಳ್ಳಿಯಿಂದ ಬಂದವರು, ಅಲ್ಲೇ ಟೆಂತನ್ನ ಪಲ್ಟಿ ಹೊಡೆದವರು ಒಂದು ಎರಡು ಮೂರು ಟೈಮು.
Tenth feel. ಬನ್ನಿ ಒಂದು ರೈಡ್ ಹೋಗಿ ಬರೋಣ.
ಬನ್ನಿ ಬನ್ನಿ. ಇದು ಆ್ಯಕ್ಚುಲಿ ಬಾಯಿಂದ ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲ. ನನ್ನ ಗಾಡಿಗೆ ಲಕ್ಸುರಿ ಕಾರ್ ಇರೋರು ನೋಡ್ತಾರೆ, ಯಾಕೆ ಅಂತಂದರೆ ಒಂದು ಯೂಟ್ಯೂಬಲ್ಲಿನೂ ವರ್ಕ್ ಮಾಡ್ಕೊಂಡು ಈ ಥರ ತಗೋಬೋದಲ್ಲ ಅಂತಂದ್ಬಿಟ್ಟು ಅವ್ರಿಗೊಂಥರ ಆಶ್ಚರ್ಯ ಹೇಳ್ಬೇಕಂತಂದರೆ. ಸೊ ಹಾಗಾಗಿ ನನ್ನ ಗಾಡಿ ಎಲ್ಲೇ ಹೋಗ್ತಿದ್ರು ನೋಟೆಡ್ ಆಗುತ್ತೆ. ಇವತ್ತು ಇವಾಗ ಒಂದು ನಾಲ್ಕು ವರ್ಷದ ಹಿಂದೆ ಯಾರು ನನ್ನ ಕ್ರೂಸ್ ಗಾಡಿ ನೋಡಿದವರು ಇವತ್ತಿಗೂ ಕಂಡು ಹಿಡಿತಾರೆ, ಇವರೇ ಯೂಟ್ಯೂಬರು ಅಂತಂದ್ಬಿಟ್ಟು. ಅವಾಗಲೂ ಕ್ರೂಸ್ ಇದ್ದಾಗ ಇದೇ ಥರ ಸ್ಟಿಕರಿಂಗ್ ಇತ್ತು, ಇವಾಗ ಬಿ ಎಮ್ ಡಬ್ಲ್ಯೂ ತೊಗೊಂಬಂದಾಗ ಇದೇ ಥರ ಸ್ಟಿಕರಿಂಗ್ ಇರೋದು. ಸೊ ಹಾಗಾಗಿ ಒಂದು ನಾಲ್ಕು ವರ್ಷ ಹಿಂದೆ ನಾನು ನೋಡಿದವರು ಇವಾಗ ಅವ್ರು ನೋಡಿದ್ರೆ ದೂರದಿಂದನೇ ಕಂಡುಹಿಡಿಯೋದು ಹೆಂಗತ್ತಂದ್ರೆ ಸ್ಟಿಕರಿಂಗು ಅಂದ್ರೆ ಹೈಲೈಟ್ ಆಗುತ್ತೆ ನಿಮ್ ಗಾಡಿ ಹೋಗ್ಬೇಕಂತಂದ್ರೆ ಏನೋ ಒಂದು ಸ್ಟಿಕರಿಂಗ್ ಇರೋದ್ರಿಂದ. ಸೊ ಹಂಗಾಗಿ ಅವ್ರು ಏನ್ ಮಾಡ್ತಾರೆ, ಓ ಅವ್ರನ್ನ ನಾನು ಇಷ್ಟು ದಿವಸ ವರ್ಷದ ಹಿಂದೆ ನೋಡಿದ್ದೆ ನೋಡಿ ಅವರೇ ಯೂಟ್ಯೂಬರ್ ಅಂತ ಕೈ ಮಾಡಿ ಸುಮಾರು ಜನ ತೋರಿಸ್ತಿರ್ತಾರೆ.
ಓಕೆ,
ಬಟ್ ಇವಾಗ ನೋಡೋಣ ನಿಮ್ಗೆ ಆ ಥರ ಇದ್ದಾಗ ಒಂದು
ಅಲ್ಲ, ಫಸ್ಟ್ ಟೈಮು ನೀವು ಈ ಥರ ಎಲ್ಲ ಬರ್ಸ್ಕೊಂಡ್ರಲ್ಲ, ಅವಾಗ ಯಾರು ಏನಪ್ಪ ಇದು ಇಷ್ಟೊಂದು ಬಿ ಎಮ್ ಡಬ್ಲ್ಯೂ ತಗೊಬಂದ್ಬಿಟ್ಟು ಈ ರೀತಿ ಬರ್ಸ್ಕೊಂಡಿದ್ದಾನಲ್ಲ ಅಂತ ಏನಿಲ್ವಾ?
ಹ್ಮ್ ಹೌದೌದು ಅಂದಿದ್ದಾರೆ. ಆ್ಯಕ್ಚುಲಿ ನಮ್ಮ ಸ್ಟಿಕರಿಂಗ್ ಮಾಡೋ ಹುಡುಗನೇ ಅಂದಿದ್ದಾನೆ ಬಿ ಎಮ್ ಡಬ್ಲ್ಯೂದೆಲ್ಲ ಮಾನ ಮರ್ಯಾದೆ ಕಳಿತಿದ್ದೀರಾ ಅಂತಂದು. ಬಟ್ ನಾನು ಬಿ ಎಮ್ ಡಬ್ಲ್ಯೂ ತಗೋಬೇಕು ಅಂತಂದ್ರೆ ನಾನು ಕಷ್ಟಪಟ್ಟು ತಗೊಂಡ್ರೇನೆ ಬಿ ಎಮ್ ಡಬ್ಲ್ಯೂ ಬರೋಕ್ಕಾಗೋದು. ಸೊ ಬಿ ಎಮ್ ಡಬ್ಲ್ಯೂಗೆ ನಾನು ಬಂದ್ಬಿಟ್ಟು ಏನಂತಂದ್ರೆ ನಾನು ಯಾರು ಅಂತ ಒಂದು ಪ್ರಮೋಷನ್ ಅಂದರೆ ನನ್ನ ಓನ್ ಬ್ರ್ಯಾಂಡಿಂಗನ್ನ ನಾನು ಮಾಡ್ಕೊಂಡಿರೋದು. ಸೊ ನಾನೇ ಇವತ್ತು ಕೆಲಸ ಮಾಡಿತ್ತಿಲ್ಲ ಅಂದರೆ ನಾನು ಬಿ ಎಮ್ ಡಬ್ಲ್ಯೂ ತೊಗೊಳಕ್ಕಾಗಲ್ಲ ಅವಾಗ, ಕರೆಕ್ಟ್ ಅಲ್ವಾ? ಸೊ ಅದು ನಮ್ಮ ಓನ್ ಬ್ರ್ಯಾಂಡಿಂಗು ನಾವು ಮಾಡ್ಕೊಳ್ತೇವೆ.
ಕರೆಕ್ಟ್.
ಹಿಂಗೂ ಇದ್ಕೊಂಡು ಈಗ ನಾನು ತುಂಬ ಜನ, ಈಗ ನಾನು ಸಿಂಪಲಾಗಿ ಬಂದಿದ್ದಕ್ಕೆ ನಾನು ಯಾರೋ ಕಾರ್ ಡ್ರೈವರ್ ಅಂದ್ಕೊಳ್ಳೋರು ಜಾಸ್ತಿ, ಬಟ್ ನಾನು ಇದು ಯಾವಾಗ ನನ್ನ ಲೋಗೋ ನೋಡ್ತಾರೆ ಅವಾಗಲೇ ಗೊತ್ತಾಗೋದು ಓ ಇವ್ರು ಯೂಟ್ಯೂಬರ್ ಅಂತಂದ್ಬಿಟ್ಟು. ಸೊ ತುಂಬ ಜನ ಆಗಿದೆ.
ಅಂದ್ರೆ ಕಾರ್ ತಗೋ ಕಾರ್ ತಂದು ಮನೆ ಮುಂದೆ ನಿಲ್ಲಿಸ್ತೀರಾ, ಅವಾಗ ನಿಮ್ಮ ಮನೆಯಲ್ಲಿ ರಿಯಾಕ್ಷನ್ ಹೇಗಿತ್ತು?
ಹ್ಞೂ ಹ್ಞೂ ಅಲ್ಲ, ನಮ್ಮಲ್ಲಿ ಆ್ಯಕ್ಚುಲಿ ನಂಬಿರಲಿಲ್ಲ. ಸೊ ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ನಾನು ಇಲ್ಲಿ ಗ್ರೋ ಇಷ್ಟುವರೆಗೂ ಗ್ರೋ ಆಗ್ತೀನಿ ಅಂತೇಳಿ ನಮ್ಮ ಮನೇಲಿ ಯಾರಿಗೂ ಕಾನ್ಫಿಡೆನ್ಸ್ ಇರಲಿಲ್ಲ. ಯಾಕಂದರೆ ನನ್ನ ಬ್ಯಾಕ್ಗ್ರೌಂಡು ತುಂಬ ಚಿಕ್ಕ ಹಳ್ಳಿಯಿಂದ ಬಂದವರು, ಅಲ್ಲೇ ಟೆಂತನ್ನ ಪಲ್ಟಿ ಹೊಡೆದವರು ಒಂದು ಎರಡು ಮೂರು ಟೈಮು.
ಟೆಂತ್ ಫೇಲು ಎರಡು ಮೂರು ಸಲ.
<laughs> ಹೌದು.
ಎಲ್ಲಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು, ಯಾವ ಊರವರು ನೀವು?
ಸೊ ನಮ್ಮದು ಬಂದ್ಬಿಟ್ಟು ಆ್ಯಕ್ಚುಲಿ ಸ್ವಂತ ಊರು ಬಂದ್ಬಿಟ್ಟು ಹಿರೇರೂಗಿ ಅಂತೇಳಿ ಒಂದು ಚಿಕ್ಕ ಹಳ್ಳಿ ಅದು, ಇಂಡಿ ತಾಲೂಕು, ಬಿಜಾಪುರ. ಸೊ ನಾವೆಲ್ಲ ಊರಲ್ಲಿದ್ದಾಗ ನಾವು ನಮ್ಮ ಊರಿಗೆ ನಾವು ತುಂಬ ಕಡಿಮೆ ಅಂದ್ರೆ ಹೋಗೋದೆಲ್ಲ, ನಾವೆಲ್ಲ ತೋಟದಲ್ಲಿ ವರ್ಕ್ ಮಾಡ್ಕೊಂಡ್ಬಿಟ್ಟು ತರಕಾರಿ ಎಲ್ಲ ಸೇಲ್ ಮಾಡ್ಕೊಂಡೆಲ್ಲ ಇರ್ತಿದ್ದೆವು.
ಇದೇನಿದು ಗೂಗಲ್ ಎಲ್ಲ ಇಲ್ಲೇ ಇದೆಯಲ್ಲ ನಿಮ್ಮ ಕಾರ್ ಮೇಲೇನೆ?
ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಗೂಗಲ್ ಆ್ಯಡ್ಸೆನ್ಸು. ಸೊ ನಾವು ಗೂಗಲ್ ಆ್ಯಡ್ಸೆನ್ಸನ್ನೇ ನಮಗಿಂದ ದುಡ್ಡು ಬರೋದು.
ರೆವಿನ್ಯೂ
ಅಂದರೆ ಯೂಟ್ಯೂಬ್ ಗೂಗಲ್ ಆ್ಯಡ್ಸೆನ್ಸು ಎರಡೂ ಮರ್ಜ್ ಆಗಿರೋದು, ಅಂದರೆ ಕನೆಕ್ಟ್ ಆಗಿರೋದು. ಯೂಟ್ಯೂಬಿಂದ ಗೂಗಲ್ ಆ್ಯಡ್ಸೆನ್ಸ್ಗೆ ಅಕೌಂಟ್ಗೆ ದುಡ್ಡು ಬರುತ್ತೆ, ಅಲ್ಲಿಂದ ನಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ಹೇಳ್ಬೇಕಂದ್ರೆ ಅದು. ಸೊ ಹಾಗಾಗಿ ಅದು ಟಾಪಲ್ಲಿ ಇರೋದು.
ಟಾಪ್ ಅಲ್ಲಿ ಇದೆ, ಯಾಕೆಂದ್ರೆ ಇದರಿಂದಲೇ ದುಡ್ಡು ಬರೋದಲ್ಲ.
ಹೌದು
ಹಾಗಾಗಿ ಗೂಗಲ್ ಆಡ್ಸೆನ್ಸ್ ಕೂಡ ಒಂದು ಲೋಗೋನ ಇವರು ಸ್ಟಿಕರಿಂಗ್ ಮಾಡಿಸಿದ್ದಾರೆ.
ಹೌದು.
ಮತ್ತೆ ಇದೇನಿದು ಬ್ರದರ್?
ಇದು ಬಂದು ರನ್ ಕ್ಯಾಮು. ಅಂದರೆ ಯೂಸಲಿ ಇವಾಗ ನಾನು ಗಾಡಿ ಓಡಿಸ್ಬೇಕಂದ್ರೆ ಒಬ್ಬೊಬ್ರು ತುಂಬಾ ಚೇಸ್ ಮಾಡಕ್ಕೆ ಬರ್ತಿರ್ತಾರೆ, ಏನೋ ಒಂದು ಮಾತಾಡ್ಸಕ್ಕೆ ಬರ್ತಿರ್ತಾರೆ, ಅದು ಇದು ಅಂಥೇಳಿ. ಅಟ್ಲೀಸ್ಟ್ ಈ ಥರ ಇದ್ದಾಗ ಏನಾಗುತ್ತೆ, ಒಂದು ಸೇಫ್ಟಿಗೆ ಏನೋ ಒಂದು ವೀಡಿಯೋ ಇಟ್ಕೊಂಡಿವಿ. ಇಲ್ಲ ಅಂತಂದರೆ ಸುಮ್ಮನೆ ನನ್ನ ಗಾಡಿ ನೀವು ನಂಬೋದಿಲ್ಲ, ಗಾಡಿ ನೋಡ್ತಾ ನೋಡ್ತಾನೆ ಬಂದು ನನ್ನ ಗಾಡಿ ಟಚ್ ಮಾಡಿಬಿಡ್ತಾರೆ. ಅವ್ರು ಮಾತಾಡ್ಸಕ್ಕೆ ಬರ್ತಾರೆ, ನಾವು ಹೋಗ್ತಿರ್ತೇವೆ, ನಾವು ಅಬ್ಸರ್ವೇಷನ್ ಮಾಡಲ್ಲ ಹಿಂದೆ ಮುಂದೆ. ಆಲ್ಮೋಸ್ಟ್ ತುಂಬ ಸ್ಕ್ರಾಚಸ್ಗಳು ಇರ್ಬೇಕು ಇರ್ಬ ಇದಾವೆ ಹೇಳ್ಬೇಕಂತಂದ್ರೆ. ಬಟ್ ಅವ್ರಿಗೆ ಏನು ಅನ್ನೋಕ್ಕಾಗಲ್ಲ, ಅವ್ರೇನೋ ಒಂದು ಮಾತಾಡ್ಸಕ್ಕಂತೇಳಿ ಬರ್ತಾರೆ. ಸೊ ನಾವು ಎಲ್ಲೋ ಫೋಕಸ್ ಮಾಡ್ಕೊಂಡು ಓಡಿಸ್ತಿರ್ತೇವೆ, ಅವ್ರು ಸಡನ್ನಾಗಿ ಬಂದಾಗ ಅವರು ಮಾತಾಡ್ಸಕ್ಕೆ ಬಂದು ಆಲ್ಮೋಸ್ಟ್ ನಮ್ಮ ಗಾಡಿ ಹತ್ರನೇ ಬಂದು ಟಚ್ ಆಗಿಬಿಡುತ್ತೆ ಒಂದೊಂದು ಟೈಮ್. ಸೊ ಆ ಥರ. ಬಟ್ ಅದು ಜಸ್ಟ್ ಒಂದು ನನ್ನ ಸೇಫ್ಟಿಗೆ, ಅಂದರೆ ರೆಕಾರ್ಡಿಂಗ್ ರನ್ ಆಗ್ತಿರುತ್ತೆ ಒಂದೊಂದು ಟೈಮು, ಒಂದೊಂದು ಟೈಮು ಆಫಲ್ಲೇ ಇರುತ್ತೆ.
ಅಂದ್ರೆ ಇವಾಗ ರೆಕಾರ್ಡಿಂಗ್ ಆಗ್ತಾ ಇದೆಯಾ?
ಇಲ್ಲ ಇಲ್ಲ ಇವಾಗಿಲ್ಲ,
ಅಷ್ಟೇ ಸಾಕು, ಅದಕ್ಕೇನು ಕ್ಯಾಮ್ರಾ ಏನು ಬೇಕಾಗಿಲ್ವಾ?
ಏನಿಲ್ಲ. ಇದು ಆನ್ ಮಾಡಿ ಇದು ಆನ್ ಮಾಡಿದ್ರೆ ಸಾಕು, ಇದು ರೆಕಾರ್ಡಿಂಗ್ ಸ್ಟಾರ್ಟ್ ಆಗುತ್ತೆ.
ಯಾವ ರೀತಿ ವರ್ಕ್ ಆಗುತ್ತೆ? ಓಕೆ, ಏನು ಫ್ರಂಟ್ ಕ್ಯಾಮ್ರಾನಾ ಅಥವಾ ಈ ಕಡೆ ಸೆಲ್ಫಿ ತರನು ಬರುತ್ತಾ?
ಹ್ಞೂ ಹಾಂ, ಫ್ರಂಟ್ ಇಲ್ಲ ಇಲ್ಲ ಫ್ರಂಟ್ ಫ್ರಂಟ್ ಮಾತ್ರ ಬರುತ್ತೆ ಅದು.
ಓಕೆ, ನಿಮ್ಮ ಗಾಡಿ ಸೇಫ್ಟಿ ಪರ್ಪಸ್ಸಿಗೆ ಸರಿಯಾಗಿರುತ್ತೆ, ವಾಯ್ಸ್ ಎಲ್ಲ ಕ್ಯಾಚ್ ಆಗುತ್ತೆ.
ಹಾಂ ಹೌದು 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 ಹಾಂ ಹಾಂ ಹೌದು, ಅದೆಲ್ಲ ಆಗುತ್ತೆ ಅದು. ಹೌದು.
First time B M W ಅಲ್ಲಿ ಕೂತಾಗ ಹೇಗಿತ್ತು ಫೀಲ್? ನಿಮ್ಮ ಕನಸು?
ಅದು ಅದು ಬಾಯಿಂದ ಹೇಳೋಕ್ಕಾಗಲ್ಲ ಅಷ್ಟೊಂದು. ಯಾಕಂತಂದರೆ ಆಲ್ಮೋಸ್ಟ್ ಅಂದ್ಕೊಳ್ಳಿ ಒಂದು ಟೂ ತೌಸಂಡ್ ಸಿಕ್ಸಲ್ಲಿ ಅಂದ್ಕೊಂಡಿರೋದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲೇನೋ ಗಾಡಿ ತೊಗೊಂಡಿರೋದು. ಆಲ್ಮೋಸ್ಟ್ ಅಲ್ಲಿ ಗ್ಯಾಪಲ್ಲಿ ನೀವು ಅಂದ್ಕೊಳ್ಳಿ ಯಾವ ಥರ ಇರುತ್ತೆ ಫೀಲಿಂಗ್ ಅಂತ.
ಅಷ್ಟು
ಆಲ್ಮೋಸ್ಟ್ ನಾನು ಅವತ್ತು ಅವಾಗೆಲ್ಲ ತೊಗೊಂಡಾಗೆಲ್ಲ ಸುಮಾರು ರೌಂಡ್ ಹೊಡಿತಿದ್ದೆ.
ಬಟ್ ಅದಷ್ಟು ಈಸಿಯಾಗಿ ಹೇಳೋಕ್ಕಾಗಲ್ಲ ಬಾಯಿಂದ.
ಅಲ್ಲ, ಅದನ್ನ ಯಾವ್ದಾದ್ರು ಒಂದು ಸೈಟಿಗೆ ಹಾಕಿದ್ರೆ ಇನ್ವೆಸ್ಟ್ ಒಂದು ಅಸೆಟ್ಸ್ ಆಗಿರೋದಲ್ಲ ಅಂತ ಮನೆಯವ್ರು ಯಾರು ಏನು ಹೇಳಿಲ್ವಾ?
ಇಲ್ಲ, ಸಿ ಅವಾಗ ಅದು ಯಾವ ಥರ ಅಂತಂದರೆ, ಇದು ನನ್ನ ಗಾಡಿ ತೊಗೊಂಡಿರೋದು ಭಾಳ ಆದ್ರೆ ಒಂದು ಟೋಟಲ್ ಆ್ಯಾವ್ರೇಜ್ ಇನ್ಕಮಲ್ಲಿ ಒಂದು ಫೈವ್ ಪರ್ಸೆಂಟ್ ಅಂದ್ಕೊಳ್ಳಿ ನಾನು. ಸೊ ಗಾಡಿ ತೊಗೊಂಡಿರೋ ದುಡ್ಡು ಅಷ್ಟು.
ಅಷ್ಟೇ.
ಸೊ ನೈಂಟಿ ಫೈವ್ ಪರ್ಸೆಂಟೇಜು ನಾನು ಇಟ್ಕೊಂಡಿರೋದು. ಬಟ್ ಬೇರೆ ಬೇರೆ ಲಾಸಸ್ ಆಗಿದೆ. ಅಂದರೆ ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಅರವತ್ತೈದು ಲಕ್ಷ ಲಾಸ್ ಆಯಿತು. ತೋಟ ಅಂತೇಳಿ ಟೆರೆಸ್ ಗಾರ್ಡನ್ ಅಂತೇಳಿ ಮಾಡ್ಕೊಂಡೆ, ಅದರಲ್ಲಿ ಒಂದು ಇಪ್ಪತ್ತು ಲಕ್ಷ ಲಾಸ್ ಆಯಿತು. ಹಂಗೆ ಅನ್ಕೊಂಡಿದ್ರೆ ನಾನು ಹೊಸ ಸೀರೀಸೇ ತೊಗೋಬೋದಿತ್ತು. ಅಂದರೆ ಬೇರೆ ಬಿಸ್ನೆಸ್ಗೆ ಅಂತಂದ್ರೆ, ಯಾಕಂದ್ರೆ ನಂದೇನತ್ತಂದ್ರೆ ಬಂದಿರೋ ದುಡ್ಡನ್ನ ನಾವು ಒಂದಕ್ಕೆ ಹಾಕಲ್ಲ. ಸೊ ಇವಾಗ ಯಾಕಂದ್ರೆ ನಮಗೆ ತುಂಬ ಕಷ್ಟದಿಂದ ಬಂದಿದ್ದೇವೆ, ನಮಗೂ ಒಂದೊಂದು ರೂಪಾಯಿ ವ್ಯಾಲ್ಯೂನು ಗೊತ್ತಿರೋದ್ರಿಂದ ಇವಾಗ ಒಂದು ಹತ್ತು ರೂಪಾಯಿ ಬಂದಿದೆ ಅಂದ್ರೆ ಅದ್ರಲ್ಲಿ ನಾನು ಭಾಳ ಆದ್ರೆ ಮೂರು ರೂಪಾಯಿ ಖರ್ಚು ಮಾಡ್ತೀನಿ, ಏಳು ರೂಪಾಯಿ ಎತ್ತಿಕೊಳ್ತೀನಿ ಆ ಥರ. ಸೊ ಇದು ಇವಾಗ್ಲೂ ಅಷ್ಟೇ, ಈ ಕಾರ್ ತಗೊಂಡಿರೋದು, ನಮ್ಮ ಮನೆ ರೆಂಟ್ದು, ಅದು ಎಲ್ಲಾನು ಹಾಕಿ ಹೇಳ್ಬೇಕಂತಂದ್ರೆ ಒಂದು ಟೋಟಲ್ ಆಗಿ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ನಾನು ಯೂಸ್ ಮಾಡ್ತಿರ್ಬೋದೇನೋ ಅಷ್ಟೇ.
ಅಷ್ಟೇ ಇನ್ಕಮಲ್ಲಿ ಇನ್ನು eighty percent savings ಆಗಿ ಬೇರೆ ಕಲಿಬೇಕು ನಮ್ಮಂಥರ ಯೂಟ್ಯೂಬರ್ಗೆ ನಮ್ಮ ದತ್ತ ಬ್ರೋ ಇನ್ಸ್ ಇನ್ಸ್ಪಿರೇಷನ್ ನಿಜವಾಗ್ಲೂ.
ಸೊ ಹಾಂ, eighty percent savings ಇರೋದು. ಹೌದು ಹೌದು ಹೌದು.
ಯಾರೆಲ್ಲ ಇವಾಗ ಯೂಟ್ಯೂಬ್ ಮಾಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬದುಕನ್ನ ಕಟ್ಕೋಬೇಕಂತ ಹೇಳ್ತಾರಲ್ಲ ಅವರಿಗೆ, ಬ್ರದರ್ ನೀವು ಸಡನ್ ಆಗಿ ಹಿಂಗೆ ಅಪ್ಪಾಗಿದ್ದ ಹೇಗೆ?
ಹಾಂ ಹೌದು, ಆ್ಯಕ್ಚುಲಿ ನಾನು ಟೂ ತೌಸಂಡ್ ಫೋರ್ಟೀನಲ್ಲಿ ಸ್ಟಾರ್ಟ್ ಮಾಡಿದಾಗ ನಮಗೂ ಐಡಿಯಾ ಇರಲಿಲ್ಲ, ಆಮೇಲೆ ಒಂದು ಫೆಸಿಲಿಟಿ ಇರಲಿಲ್ಲ ನಮಗೆಲ್ಲ. ಏನಾಗ್ತದಂದರೆ ಕ್ಯಾಮ್ರಾ ಇರಲಿಲ್ಲ, ಲ್ಯಾಪ್ಟಾಪ್ ಇರಲಿಲ್ಲ. ನಾವು ಯಾರ್ದೋ ಪಿ ಜಿಯಲ್ಲಿದ್ದು ಹುಡುಗರದ್ದು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಯಾವಾಗ ಮಲ್ಕೊಳ್ತಾರೆ ಅವಾಗ ಅವ್ರ ಮೊಬೈಲ್ನ ತೊಗೊಂಡ್ಬಿಟ್ಟು ನಾನು ವೀಡಿಯೋ ಮಾಡ್ತಿದ್ದೆ.
ಓಕೆ, ನಿಮ್ಮ ವಿಡಿಯೋ ಕತೆ ಕೇಳೋಣ ಬನ್ನಿ, ನಿಮ್ಮ ಮನೆ ನೋಡೋಣ.
ಸೊ ಬನ್ನಿ.
ಇಷ್ಟೇನಾ ಇರೋದು ಇವಾಗ ಕಾರಲ್ಲಿ? ಏನಾದ್ರು ಹಿಂದೆ ಏನಾದ್ರು ಡಿಕ್ಕಿಲಿ ಏನಾದ್ರು ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಅದ್ರಲ್ಲೂ ನೋ ಎಂಟ್ರಿ ವಿತೌಟ್ ಪರ್ಮಿಷನ್ ಅಂತ ಹಾಕಿದ್ದೀರಲ್ಲ.
ಇಲ್ಲ, ಯಾಕಂದ್ರೆ ತುಂಬ ಜನ ವಿಸಿಟಿಂಗ್ ಬರ್ತಿರ್ತಾರೆ. ಏನೋ ಒಂದು ಇವಾಗ ಅವ್ರ ಚಾನಲ್ ಇಶ್ಯೂ ಆಗಿದೆ ಅಂತ ತಿಳ್ಕೊಳ್ಳೋಣ, ಅವ್ರು ಏನು ಅನ್ಕೊಂಡಿರ್ತಾರೆ, ನಾವು ಯೂಟ್ಯೂಬ್ ಕಂಪ್ನಿ ಅನ್ಕೊಂಡ್ಬಿಟ್ಟು ಈ ಥರ ಜಾಸ್ತಿ ಜನ. ಆ್ಯಕ್ಚುಲಿ ನಾವು ಇವಾಗ ಮನೆಯಲ್ಲೇ ಇರಲ್ಲ, ಒಂದೊಂದು ಟೈಮ್ ಹೆಣ್ಮಕ್ಳು ಇರ್ತಾರೆ, ಅವಾಗ ಸಡನ್ನಾಗಿ ಯಾರೋ ಬಂದು ಈ ಥರ ಕೇಳ್ತಿರ್ತಾರೆ. ಆಮೇಲೆ ಇದನ್ನ ನೋಡಕ್ಕಂತೇಳಿ ಮಕ್ಕಳು ತುಂಬ ಜನ ಬರ್ತಿರ್ತಾರೆ, ಪೇರೆಂಟ್ಸ್ ಕರ್ಕೊಂಡ್ ಬರ್ತಿರ್ತಾರೆ. ಹಾಗಾಗಿ ಒಂದು ಸೇಫ್ಟಿಗೆ ಅಂತಂದ್ಬಿಟ್ಟು.
ಇರ್ಲಿ, ಸೇಫ್ಟಿ ಮುಖ್ಯ ಅಂತ ಹೇಳಿ.
ಹೌದು
ಮತ್ತೆ ಇಲ್ಲೂ ಮನೆ ಮುಂದೆನೆ ಬೋರ್ಡ್ ಹಾಕೊಂಡಿದ್ದೀರಲ್ಲ, YouTuber channel name make your own creation ಅಂತ ಹೇಳಿ.
ಹೌದೌದು ಹೌದು. ಇದು ಹಾಕಿ ತುಂಬ ದಿವಸ ಆಗೋಯ್ತು. ಸೊ ಅದು ಆ್ಯಕ್ಚುಲಿ ಕನ್ನಡದಲ್ಲೇನು ಹಾಕಬೇಕಾಗಿತ್ತು, ಇನ್ನೇನು ಸರಿ ಅಂತೇಳಿ. ಯಾಕಂದರೆ ಈಗ ಮನೆ ಚೇಂಜ್ ಮಾಡೋ ಪ್ಲ್ಯಾನಿಂಗಲ್ಲಿದ್ದೀನಿ. ಸೊ ಹಾಗಾಗಿ ಹಾಗೆ ಇರತ್ತದು.
ಇದು ಸ್ವಂತ ಮನೆನಾ?
ಇದು ರೆಂಟೆಡ್ ಮನೆ.
ರೆಂಟೆಡ್ ಮನೆಗೆ ಇಷ್ಟೊಂದೆಲ್ಲ ಡೆಕೋರೇಟಿವ್ ಆಗಿ ಮಾಡಿದ್ದೀರಾ?
ಹಾಂ ಹೌದು. ಸೊ ನಾನು ಫಸ್ಟ್ ಫಸ್ಟ್ ಪಿ ಜಿಯಲ್ಲಿದ್ದೆ, ಪಿ ಜಿಯಿಂದ ಶಿಫ್ಟ್ ಆಗಿರೋ ಮನೆಗೆ ಇದನ್ನೇ. ಸೊ ಈಗ ಆಲ್ಮೋಸ್ಟ್ ಅಲ್ಲಿ ನಂದು ಏಳು ವರ್ಷ ಆಯ್ತು ಈ ಮನೇಲಿ ಇದ್ಬಿಟ್ಟು. ಏಳು.
ಓಕೆ, ಹಾಂ ಹಾಂ. ಅಲ್ಲೂ ಕೂಡ ಬೋರ್ಡ್ ಹಾಕೊಂಡಿದ್ದೀರಾ ಸಮ್ಮರ್.
ಹಾಂ, ಅದು ರೀಸೆಂಟಾಗಿ ಸಮ್ಮರ್ ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ಬೋರ್ಡ್ ಹಾಕಿದೆ. ಬಟ್ ಇವಾಗ ಅದೇ ಆನ್ಲೈನಲ್ಲಿ ಕ್ಲಾಸಸ್ ಸ್ಟಾರ್ಟ್ ಮಾಡೋಕ್ಕೆ ಅಂತ ಶುರು ಮಾಡ್ತಾ ಇರೋದು.
ಅಂದರೆ ನಿಮ್ಮದು ಕಂಪ್ಲೀಟಾಗಿ ಅಂದರೆ ಆರ್ ಸಿ ಹಾಬಿ ಬೇಸ್ಡನೇ ಕಂಟೆಂಟ್ ಇರುತ್ತಾ ಕಂಪ್ಲೀಟಾಗಿ ನಿಮ್ಮ ಚಾನಲಲ್ಲಿ?
ಹೌದು, ಫಸ್ಟ್ನೇ ಇಟ್ಕೊಂಡು ಬಂದಿರೋದಂದ್ರೆ ಪೇಪರ್ ಕ್ರಾಫ್ಟಿಂದನೇ ಶುರು ಮಾಡಿರೋದು, ಪೇಪರಿಂದನೇ ಶುರು ಮಾಡಿರೋದು. ಸೊ ಅಲ್ಲಿಂದ ಸ್ಲೋ ಆಗಿ ಚಿಕ್ಕ ಚಿಕ್ಕ ಪ್ರಾಜೆಕ್ಟ್ಗಳು ಅಂದರೆ ಡಿ ಸಿ ಮೋಟ್ರ್ ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲಿಂದ ನಾನು ಆರ್ ಸಿ ಬರೋಕ್ಕೆ ಶುರು ಮಾಡಿರೋದು. ಅದು ಆದ ತಕ್ಷಣ ಬಂದುಬಿಟ್ಟು ಆರ್ ಸಿ ಏರ್ಕ್ರಾಫ್ಟ್ ಬಂದಿರೋದು ಇವಾಗ ಅಲ್ಲಿದೆಯಲ್ಲ ಆ ಥರ.
ಓ, ಅಲ್ಲೇ ಮನೆ ಮೇಲೇನೆ ಹಾಕಿದ್ದೀರಲ್ಲ.
ಹೌದು, ಬಟ್ ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ರಿಯಲ್ ಏರ್ಕ್ರಾಫ್ಟ್ ಮಾಡಬೇಕಾಗಿತ್ತು. ಬಟ್ ಅದು ಮಾಡೋದಕ್ಕೆ ತುಂಬ ಇದು ಇರುತ್ತೆ, ಅಂದರೆ ಪರ್ಮಿಷನ್ ಬೇಕಾಗುತ್ತೆ. ಸೊ ಹಾಗಾಗಿ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದೆ ಅಷ್ಟೇ.
ನಿಮ್ಮ ಮನೆ ಮುಂದೆ ಎಲ್ಲ ಎಷ್ಟು ಡೆಕೋರೇಟಿವ್ ಆಗಿ ನೀವು ಏನು ಟೆರೆಸ್ ಗಾರ್ಡನಲ್ಲಿ ತುಂಬ ಎಕ್ಸ್ಪರ್ಟ್ ಇರೋದ್ರಿಂದ ನೀವೇ ಒಂದು ಕ್ರಿಯೇಟಿವಿಟಿ ಆಗೆಲ್ಲ ಮಾಡಿದ್ದೀರಾ.
ಹೌದು, ನನಗೆ ಆ್ಯಕ್ಚುಲಿ ಗ್ರೀನರಿ ಅಂದರೆ ತುಂಬ ಇಷ್ಟ.
ಹ್ಮ್.
ಸೊ ಆಮೇಲೆ ನಾವು ಚಿಕ್ಕ ಏಜಿಂದ ಅಂದರೆ ಒಂದು ಹಳ್ಳಿಯಿಂದ ಬಂದಿರೋ ತೋಟ ಇರೋದ್ರಿಂದ ನಮ್ಗೆ ಅದು ಗ್ರೀನರಿ ಅಂದರೆ ಹೇಳಬೇಕಂದ್ರೆ ಅದು ಮೈಂಡಿಗೆ ಎಷ್ಟೊಂದು ಫ್ರೀನೆಸ್ ಕೊಡುತ್ತೆ ಹೇಳ್ಬೇಕಂತಂದರೆ.
ಹ್ಮ್. ಓಕೆ.
ಸೊ ಹಾಗಾಗಿ ನನಗೆ ಯಾವಾಗ ಫ್ರೀ ಟೈಮ್ ಇರುತ್ತೆ ಆವಾಗ ಒಂದಿಷ್ಟು ಗಿಡಗಳು ಹಾಕ್ತಿರ್ತೀನಿ. ಆಮೇಲೆ ಆಮೇಲೆ ಅದು ಆದ ತಕ್ಷಣ ಬಂದು ರಿಸರ್ಚ್ ಅನ್ನೋದು ಮಾಡ್ತಿದ್ದೀನಲ್ವ, ಈಗ ಇಷ್ಟು ಚಿಕ್ಕ ಪಾಟಲ್ಲಿ ಇಷ್ಟು ಗಿಡ ಇಷ್ಟು ವರ್ಷ ಬರಬೇಕು ಅಂಥೇಳಿ ಫಸ್ಟ್ ನನಗೆ ತಿಳ್ಕೊಂಡಾಗ ನಾನು ಬೇರೆಯವ್ರಿಗೆ ಹೇಳೋಕ್ಕೆ ಸಾಧ್ಯ.
ಹ್ಮ್. ಓಕೆ.
ಸೊ ಅದಕ್ಕೋಸ್ಕರ ಎಲ್ಲನೂ ಇವಾಗ ಮಾಡಿ ನೆಕ್ಸ್ಟ್ ಇನ್ನು ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ.
ಓಕೆ, ನಿಮ್ದಾಗಾದ್ರೆ ಫುಲ್ ಕಂಪ್ಲೀಟ್ ಕ್ರಿಯೇಟಿವಿಟಿ ಮೈಂಡು.
ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.